ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ Somashekar malligere. Somashekar malligere YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದುವರೆಗೂ ನಾವು ದೇವಾಲಯಗಳನ್ನು ನಿಮಗೆ ತೋರಿಸ್ಕೊಂಡು ಬಂದಿದ್ದೀನಿ. ಆದರೆ ಇವತ್ತು ಒಂದು ಸ್ವತಂತ್ರ ಹೋರಾಟಗಾರ ಮತ್ತು ಒಂದು ಸಂಸ್ಥಾನದ ಇತಿಹಾಸ ಮತ್ತು ಪುರಾವೆಗಳನ್ನು ಕೆತ್ತುವ ಒಂದು ಸ್ಥಳಕ್ಕೆ ಬಂದಿದ್ದೇನೆ. ಅದು ಯಾವುದಪ್ಪ ಅಂದರೆ, ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಹೋರಾಟ ಮಾಡಿದಂಥ ಸಂಸ್ಥಾನವೇ ಅದು ಕಿತ್ತೂರು ಸಂಸ್ಥಾನ. ಆ ಕಿತ್ತೂರು ಸಂಸ್ಥಾನ ಹೇಗಿತ್ತು, ಅಲ್ಲಿಯ ನಡೆನುಡಿಗಳು ಹೇಗಿತ್ತು ಅನ್ನುವುದನ್ನು ಸಂಗೊಳ್ಳಿ ಒಂದು ಗ್ರಾಮದಲ್ಲಿ ಚಿತ್ರಣವನ್ನು ಸುಂದರವಾಗಿ ಕಟ್ಟಡದ ಮುಖಾಂತರ ಮಾಡಿದ್ದಾರೆ. ಆ ಸ್ಥಳಕ್ಕೆ ನಾನು ನಿಮ್ಮನ್ನು ಇವತ್ತು ಕರ್ಕೊಂಡು ಬಂದಿದ್ದೀನಿ. ನೀವು ನೋಡ್ತಾ ಇರುವುದಂತೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಕ್ಷೇತ್ರ ಅಭಿವೃದ್ಧಿ ಪ್ರಾಧಿಕಾರ. ಇದನ್ನು ಶೌರ್ಯ ಭೂಮಿ ಅಂತ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಕಿತ್ತೂರು ರಾಣಿಯ ಸಂಸ್ಥಾನ ಮುಂಚೆ ಹೇಗಿತ್ತು ಎನ್ನುವ ಪರಿವು ನಮಗೆ ಇದುವರೆಗೂ ಎಲ್ಲೂ ಇಲ್ಲ. ಆದರೆ ಈ ಕೋಟೆಯನ್ನು ನೋಡಿದರೆ ಅದು ಹೇಗಿತ್ತು ಎಂಬುದನ್ನು ನಾವು ಈ ಚಿತ್ರಣದಲ್ಲಿ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನಾವು ಒಳಗಡೆ ಹೋಗ್ಬೇಕಂದ್ರೆ ನಾವು ಕೌಂಟ್ರಲ್ಲಿ ಟಿಕೆಟ್ ತಗೊಳ್ಬೇಕಾಗ್ತದೆ. ಒಬ್ಬ ವ್ಯಕ್ತಿಗೆ ನೂರು ರೂಪಾಯಿಗಳನ್ನು ಇಲ್ಲಿ ಚಾರ್ಜ್ ಮಾಡ್ತಾರೆ. ಅದು ಒಳಗಡೆ ಹೋದರೆ ಆ ನೂರು ರೂಪಾಯಿ ಯಾವುದಕ್ಕೂ ಸಾಲಲ್ಲ. ಆ ರೀತಿಯ ಒಂದು ಚಿತ್ರಣಗಳನ್ನ ಮಾಡಿದರೆ ಅದನ್ನು ನಾನು ನಿಮಗೆ ಮುಂದೆ ತೋರಿಸ್ತೇನೆ. ಈಗ ನಾವು ಟಿಕೆಟ್ ತಗೊಳ್ತಾ ಇದ್ದೇವೆ. ನಾವು ಕಿತ್ತೂರಿನಲ್ಲಿ ಹಾಳಾಗಿರುವಂತಹ ಒಂದು ಕಟ್ಟಡಗಳನ್ನ ನಾವು ನೋಡ್ಬೋದು. ಆದರೆ ಅದು ಮೊದಲಿಗೆ ಹೇಗಿತ್ತು ಅನ್ನುವ ಪರಿವು ಕೂಡ ನಮಗಿಲ್ಲ. ಆದ್ದರಿಂದ ಈಗ ನೀವು ನೋಡ್ರಿ, ಕಿತ್ತೂರು ಸಂಸ್ಥಾನ ಹೇಗಿತ್ತು ಎನ್ನುವುದನ್ನು ನಾವಿಲ್ಲಿ ನೋಡ್ಬೋದು. ನಾವೀಗ ಟಿಕೆಟ್ ತಗೊಂಡು ಕೌಂಟ್ರ್ ಕಡೆ ಹೋಗೋಣ ಒಳಗಡೆ. ನಾವು ಕೋಟೆಯ ಒಳಗಡೆ ಬಂದ ತಕ್ಷಣ ಒಂದು ಸುಂದರವಾದ ದೃಶ್ಯಗಳನ್ನು ನಾವು ನೋಡ್ಬೋದು. ಅಲ್ಲಿಂದ ವೀರಪ್ಪ ದೇಸಾಯಿ ಅರಮನೆ ಒಳಗಡೆ ನಾವು ಪ್ರವೇಶ ಮಾಡಬೇಕಾಗ್ತದೆ. ಅಲ್ಲಿ ಸಭೆಯಲ್ಲಿ ಯಾವುದಾದರೂ ಒಂದು ತೀರ್ಮಾನ ಕೈಗೊಳ್ಳಬೇಕಾದ್ರೆ ಆ ಸಭೆ ಹೇಗೆ ನಡೀತಿತ್ತು, ಆಗಿನ ಕಾಲದಲ್ಲಿ ಕಿತ್ತೂರು ಸಂಸ್ಥಾನದಲ್ಲಿ ಹೇಗೆ ನಡೀತಿತ್ತು ಅನ್ನುವ ಸಂಪೂರ್ಣ ಚಿತ್ರಣವನ್ನು ನಾವು ಇಲ್ಲಿ ನೋಡ್ಬೋದು. ಆ ಸಭೆ ನಡೀತಾ ಇರಬೇಕಾದ್ರೆ ನಾಗರಿಕರು ಅದನ್ನು ಹೇಗೆ ವೀಕ್ಷಣೆ ಮಾಡ್ತಿದ್ರು ಅನ್ನುವ ದೃಶ್ಯವನ್ನು ಕೂಡ ಇಲ್ಲಿ ನಾವು ಸುಂದರವಾಗಿ ಕೆತ್ತಿರುವಂಥ ದೃಶ್ಯಗಳನ್ನು ನಾವು ನೋಡ್ಬೋದು.
ನಾವು ಅಲ್ಲಿಂದ ಹೊರ ನಡೆದ್ರೆ ಅಲ್ಲಿಂದ ಚಿತ್ರಣಗಳನ್ನು ನೀವು ನೋಡ್ತಾ ಇರ್ಬೋದು. ನಿಜವಾದ ಕುರಿಗಳೇ ಇಲ್ಲಿ ಮೇವನ್ನು ಮೇಯ್ತಾ ಇದೆ ಅಂತ ನಾವು ಅನಿಸ್ಬೋದು, ಆದರೆ ಸುಳ್ಳು. ಇಲ್ಲಿ ಕೋಳಿಗಳು, ಕುರಿಗಳನ್ನ ಇಲ್ಲಿ ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ. ಅದು ನಿಜವಾಗಿ ಇದೆ ಎನ್ನುವ ಒಂದು ದೃಶ್ಯವನ್ನ ನಾವು ಇಲ್ಲಿ ಕಾಣ್ಬೋದು. ಮತ್ತೆ ಕಿತ್ತೂರು ಸಂಸ್ಥಾನದಲ್ಲಿ ಕೈ ಕಾಲು ಮತ್ತೆ ಯುದ್ಧದಲ್ಲಿ ಏನಾದರೂ ಏಟಾದಂತಹ ಒಂದು ಸಂದರ್ಭದಲ್ಲಿ ರೋಗಣ್ಣ ಅವರ ಮನೆಯಲ್ಲಿ ಅವರು ನಾಟಿ ವೈದ್ಯರಾಗಿದ್ದರು. ಅವರು ಇಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನದೇ ಆದ ನಾಟಿ ಔಷಧಿಯನ್ನು ಕೊಟ್ಟು ಅವರನ್ನು ಗುಣಪಡಿಸ್ತಿದ್ದಂಥ ಒಂದು ದೃಶ್ಯಾವಳಿಯನ್ನು ಕೂಡ ಇಲ್ಲಿ ನಾವು ನೋಡ್ಬೋದು. ಅಲ್ಲಿ ನಿರ್ಮಾಣವಾಗಿರುವಂಥ ಹಂಚಿನ ಮನೆಗಳು ಕೂಡ ನಿಜವಾಗ್ಲೂ ಕೂಡ ಹಾಗೆ ಆಗಿನ ಕಾಲದಲ್ಲಿ ಹೇಗಿತ್ತು ಅನ್ನುವ ಅದೇ ರೀತಿಯಲ್ಲಿ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಔಷಧಿಗಳನ್ನು ತಮ್ಮ ಮನೆಯಲ್ಲೇ ಅದನ್ನು ರೆಡಿ ಮಾಡ್ಕೊಳ್ತಿದ್ದಂತಹ ಒಂದು ದೃಶ್ಯಾವಳಿಯನ್ನು ಕೂಡ ಇಲ್ಲಿ ನಾವು ನೋಡ್ಬೋದು. ಕಿತ್ತೂರು ಸಂಸ್ಥಾನದಲ್ಲಿ ಹೈನುಗಾರಿಕೆ ಹೇಗೆ ನಡೀತಿತ್ತು, ದನಗಳು ಹೇಗೆ ಇದ್ದವು ಅನ್ನುವ ಪ್ರತಿಯೊಂದನ್ನು ಕೂಡ ಅದನ್ನು ಕೂಡ ಇವರು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಜನ ನಾಗರಿಕರ ಒಂದು ವ್ಯವಸ್ಥೆ ಹೇಗಿತ್ತು, ನೀರು ತರುವ ವ್ಯವಸ್ಥೆ ಹೇಗಿತ್ತು ಅನ್ನೋದನ್ನು ನೀವು ಇಲ್ಲಿ ನೋಡ್ಬೋದು. ಅಲ್ಲಿಂದ ನಾನು ನಿಮಗೆ ಕರ್ಕೊಂಡು ಹೋಗ್ತಾ ಇರೋದು ರಾಯಣ್ಣ. ರಾಯಣ್ಣ ಅವರ ಮನೆಯಲ್ಲಿ ರಾಯಣ್ಣ ಹುಟ್ಟಾಗ ಅವರ ತಂದೆ ತಾಯಿಗಳಾದಂಥ ಅಂದರೆ ಭರಮಪ್ಪ ಮತ್ತು ಕೆಂಚಮ್ಮನವರಿಗೆ ಒಂದು ಮಗು ಹುಡ್ತದೆ. ಅದಕ್ಕೆ ರಾಯಣ್ಣ ಅಂತ ಹೆಸರಿಟ್ಟು ತೊಟ್ಟಲ ಶಾಸ್ತ್ರ ಮಾಡುವ ಒಂದು ದೃಶ್ಯವನ್ನು ಕೂಡ ಇಲ್ಲಿ ನಾವು ಕಣ್ತುಂಬಿಕೊಳ್ಬೋದು. ಕಿತ್ತೂರಿನ ದೊರೆ ಮಲ್ಲಸರ್ಜನ ದೇಸಾಯಿ ಕಾಲದಲ್ಲಿ ಹುಲಿಯ ಕಾಟ ಇದ್ದಂಥ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣನ ತಂದೆ ಭರಮಪ್ಪ ಅದರ ಹೋರಾಡಿ ಅದನ್ನು ಒಡೆದು ಕೆ ಉಳಿಸಿ ತನ್ನ ಹೆಗಲ ಮೇಲೆ ಹಾಕಿಕೊಂಡು ಬಂದಾಗ ದೇಸಾಯಿ ಅವರು ಅವರಿಗೆ ರಕ್ತಮಯ ಭೂಮಿಯನ್ನು ನೀಡಲು ಘೋಷಣೆ ಮಾಡಿದಂಥ ಒಂದು ದೃಶ್ಯಾವಳಿಗಳು. ಇದನ್ನು ನಾವು ಇಲ್ಲಿ ನಿಜವಾಗ್ಲೂ ನಾವೇ ಕಣ್ಮುಂದೆ ನೋಡುತ್ತಿರುವಂಥ ದೃಶ್ಯ ಥರ ಕಾಣಿಸುತ್ತೆ. ರಾಯಣ್ಣ ತನ್ನ ಬಾಲ್ಯದಲ್ಲಿಯೇ ಈಜು, ಕುಸ್ತಿ, ಗುಂಡೆತ್ತುವ ಕ್ರಿಯೆಯಲ್ಲಿ ತೊಡಗಿದ್ದನು. ಅದನ್ನು ಕೂಡ ಇಲ್ಲಿ ವಿಸ್ತಾರವಾಗಿ ಚಿತ್ರಿಸಿದ್ದಾರೆ. ನಾವು ನೋಡ್ಬೋದು ಇಲ್ಲಿ ಗುಂಡೆತ್ತುವುದು, ಕುಸ್ತಿ ಮಾಡುವುದು, ಮಲ್ಲ ಮತ್ತು ಗರಡಿ ಮನೆಯಲ್ಲಿ ಅಭ್ಯಾಸಗಳನ್ನು ನಾವು ಇಲ್ಲಿ ಕಣ್ತುಂಬಿಕೊಳ್ಬೋದು.
ಸಂಗೊಳ್ಳಿಯ ರಾಯಣ್ಣ ತನ್ನ ಬಾಲ್ಯದಲ್ಲಿಯೇ ಹಲವಾರು ಕುಸ್ತಿಗಳಲ್ಲೂ ಕೂಡ ಪಾಲ್ಗೊಳ್ತಿದ್ರು. ಆ ಪಾಲ್ಗೊಂಡಂಥ ಸಂದರ್ಭದಲ್ಲಿ ತಾವು ಗೆದ್ದಾಗ ಊರಿನ ಗ್ರಾಮಸ್ಥರು ಅವರನ್ನು ಹೊಗಳುವ ದೃಶ್ಯಗಳನ್ನು ನಾವು ಇಲ್ಲಿ ಚಿತ್ರಣದ ಮುಖಾಂತರ ನೋಡ್ಬೋದು. ಸ್ನೇಹಿತರೆ, ಈ ಚಿತ್ರಣ ಇನ್ನೂ ಮುಂದುವರಿತದೆ, ಯಾಕಂದರೆ ದೊಡ್ಡದಾಗ್ತದೆ ವಿಡಿಯೋ ಅಂದಿನ ಚಿಕ್ಕದಾಗಿ ಮಾಡಿದ್ದೀನಿ. ಮತ್ತು ಈ ಥರದ ಹಲವಾರು ವಿಡಿಯೋಗಳನ್ನು ನೀವು ನೋಡಬೇಕಂದ್ರೆ Somashekar malligere ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕಂತ.